ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂತಹ ಹೋಳಿಗೆ ಸಾರು, ಕಟ್ಟಿನ ಸಾರು ಅಂತಾರಲ್ಲ, ಅದನ್ನು ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾದಂಥ ಕಟ್ಟಿನ ಸಾರು 3 ದಿನ ಇಟ್ಕೊಂಡು ಉಂಡ್ರೂ ಕೆಡೋದಿಲ್ಲದು, ಕುದಿಸ್ತಾ ಇರಬೇಕಷ್ಟೇ. ನೋಡ್ರಿ, ಈಗ ಮೊನ್ನೆ ಖಾರ ಹುಣ್ಣಿಮೆ ಇತ್ತಲ್ಲ, ಖಾರ ಹುಣ್ಣಿಮೆಗೆ ಹೋಳ್ಗೆ ಮಾಡಿದ್ವಿ. ಹೋಳ್ಗೆ ಶಿಕರ್ಣಿದು ವಿಡಿಯೋ ಹಾಕ್ಯೇನು ನಿಮ್ಗೆ. ಈ ಕಟ್ಟಿನ ಸಾರಿಂದು ವಿಡಿಯೋ ಹಾಕ್ತೇನೆ ನೋಡಿರಿ. ಕಟ್ಟಿನ ಸಾರು ಹೆಂಗೆ ಮಾಡಬೇಕು, ನಮ್ಮ ಮನೆಯೊಳಗೆ ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. 2 ಟೈಪ್ ಮಾಡ್ತೀವಿ ನಾವು. ಈಗ ಒಂದು ಟೈಪ್ ತೋರಿಸ್ತೀನಿ, ಇನ್ನೊಂದು ಹೆಂಗೆ ಅಂತ ಹೇಳ್ತೀನಿ. ಕಡ್ಲೆಬೇಳೆ ಕುದಿಯಾಕಿಟ್ಟೇನೆ ನೋಡಿರಿ. ಕುಕ್ಕರ್ನಾಗ 2 ಸೀಟಿ ಮಾಡ್ಕೊಂಡೇನಿ, ಆದರೂ ಓಪನ್ನಾಗ ಕುದಿಯಾಕಿಟ್ಟೇನಿ. ಯಾಕಂದ್ರೆ ಕುಕ್ಕರ್ನಾಗ ಬೇಯಿಸ್ಕೊಂಡ್ಬಿಟ್ರೆ ಕಟ್ಟು ಭಾಳಷ್ಟು ನೀರು ಹಾಕಕ್ಕೆ ಬರಂಗಿಲ್ಲ, ಅಷ್ಟೊಂದು ಕಟ್ಟು ಸರಿಯಾಗಿ ಬರಂಗಿಲ್ಲ. ಓಪನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಡ್ರು ಸಾಕು, ಮಂದನ್ ಕಟ್ಟು ಬರ್ತೈತಿ, ಸಾರು ರುಚಿ ಆಗ್ತೈತಿ ಅಂಥೇಳಿ ಓಪನ್ನಾಗಿ ಕುದಿಸ್ಕೊಳತ್ತೀನಿ. 2 ಸೀಟಿ ಕುಕ್ಕರ್ನಾಗ ಹೊಡಿಸಿ ಓಪನ್ನಾಗಿ 5 ನಿಮಿಷ ಕುದಿಸ್ಕೊಂಡೇನಿ ಬ್ಯಾಳಿ ಬೇಯೋವರೆಗೆ. ಈಗ ಕಟ್ಟು ಬಸ್ಕೊಂಡೆ ನೋಡಿರಿ, ಒಂದು ಹನಿ ಕಟ್ಟಿಲ್ದಂಗೆ ಬೇಳೆ ಬಸ್ದು ಅದೇ ಪಾತ್ರೆಗೆ ಹಾಕಬೇಕು. ಆಮೇಲೆ ಬೆಲ್ಲ ಗಿಲ್ಲ ಕುಡಿಸ್ಬೇಕು. ನಿಮಗೆ ತೋರ್ಸೇನು ಹೋಳ್ಗಿದು ಆಲ್ರೆಡಿ. ಇವಾಗ ನೋಡಿರಿ ಕಟ್ಟು ಎಷ್ಟು ಚೆನ್ನಾಗಿ ಬಂದೈತಿ. ಕಟ್ಟಿನ ಸಾರು ಮಾಡಿ ತೋರಿಸ್ತಾನೆ ಈಗ ನಿಮಗೆ. ಹೋಳಿಗೆ ಸಾರು ಅಂತಾರೆ, ಕಟ್ಟಿನ ಸಾರು ಅಂತಾರೆ. ಈಗ ಒಂದು ದಪ್ಪನ ತಳದ ಪಾತ್ರೆ ಇಟ್ಕೊಂಡೀನಿ, ಬಾಳ್ಗಿನ ಕಡಾಯಿ ಅಂತೀರಲ್ಲ ನಾವು, ಬಾಳ್ಗಿ ಅಂತೀವಿ. ಈಗ 1 ಸ್ಪೂನ್ ಜೀರಿಗೆ, ಸಾರಿಗೆ ಮಸಾಲ ರುಬ್ಕೊಳೋದಿದು. 1 ಸ್ಪೂನ್ ಜೀರಿಗೆ ಫ್ರೈ ಮಾಡೋಣ, ಒಂದು ಪ್ಲೇಟಿಗೆ ತಕ್ಕೊಳೋಣ. 1 ಸ್ಪೂನು ಕೊತ್ತಂಬರಿ ಕಾಳು ಹಾಕೋಣ. 1 ಸ್ಪೂನ್ ಕೊತ್ತಂಬರಿ ಕಾಳು ಫ್ರೈ ಮಾಡ್ಕೊಳೋಣ. ಈ ಸಾರಿಗೆ ಯಾವ ಮಸಾಲೆ ಪುಡಿನೂ ಹಾಕುವಂಗಿಲ್ಲ, ಇರಂಗಿಲ್ಲ. ಫ್ರೆಶ್ಶಾಗಿ ಮಸಾಲೆ ಮಾಡ್ಕೋಬೇಕು. ಈಗೇನು ನಾ ಮಾಡ್ತೇನೆ ಇದೇ ನೋಡಿರಿ. 1 ಸ್ಪೂನ್ ಜೀರಿಗೆ ಹುರಿದಿದ್ದಾಯಿತು. 1 ಸ್ಪೂನ್ ಕೊತ್ತಂಬರಿ ಕಾಳು ಹುರ್ಕೋಬೇಕು. ಎಣ್ಣೆ ಹಾಕಬಾರ್ದು, ಹಾಗೆ ಹುರ್ಕೋಬೇಕು. ಅದನ್ನು ಒಂದು ಪ್ಲೇಟ್ನಾಗ ತಕ್ಕೊಳೋಣ, ಜೀರಿಗೆ ತಗೊಂಡು ಪ್ಲೇಟ್ನಾಗ. ಆ ನಂತರ ನೋಡಿರಿ, 2 ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡೀನಿ. ಅವನು ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು ಇವನ್ನ. 2 ಮೀಡಿಯಮ್ ಈರುಳ್ಳಿ. 6 ಜನ ಇದ್ದೇವೆ ನಮ್ಮ ಮನೆಯೊಳಗೆ. 6 ಜನಕ್ಕೆ ಸಾಲಷ್ಟು ನಾನೀಗ ಸಾಂಬಾರು ಮಾಡ್ತೇನೆ. ನಾವು 3 ದಿನ ಬಂದ್ರೂ ಅದು 3 ದಿನ ಉಣ್ಣಂಗಿಲ್ಲ, 2 ದಿನ ಊಟ ಮಾಡ್ತೀವಿ. 2 ದಿನಕ್ಕಾಗಷ್ಟು ಸಾಂಬಾರ ಮಾಡ್ತೀನಿ. ಇಲ್ಲಿ 1 ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿದ್ನ ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಹಂಗೆ ಹುರ್ಕೋಬೇಕು.
ನೋಡಿರಿ, 50%ಗೆ ಬೆಂದತಿ. ಒಂದು 2-3 ಕಡ್ಡಿ ಕರಿಬೇವು ಹಾಕನು.
ಅದ ಮತ್ತೆ ಅವ ಬರಲ್ಲ ಅಂದದ್ದ.
ದೊಡ್ಡದು ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕ್ತೀನಿ.
ಬರೋಲ್ಲ ಡೌಟ್, ಕೇಳ್ಬೇಕು ಅವನ್ನ. ಸ್ವಲ್ಪ ಆಟೋ ತೊಗೊಂಬರ್ರಿ, ಇಲ್ಲ ಬಾಕಿ ಕೊಡ್ತೇನೆ ಅಂತ ಹೇಳಿ ಮಂಗ್ಳಿಗೆ ಹೇಳ್ಬೇಕು ಅಷ್ಟೇ.
ಇದನ್ನ ಚಂದ ಬಾಡಿಸ್ಕೋಬೇಕು. ಒಂದು ಸಣ್ಣ ಬಟ್ಲ ಕೊಬ್ಬರಿ, ಸಣ್ಣ ಬಟ್ಲ ಕೊಬ್ಬರಿನ ಪೀಸ್ ಮಾಡಿಟ್ಕೊಂಡೇನಿ ಹಾಕನು. ಇಲ್ಲಿ ಹಸಿ ಕೊಬ್ಬರಿ ಹಾಕತ್ತೀನಿ. ಈ ಸಾರಿಗೆ ಒಣ ಕೊಬ್ಬರಿ ಬೇಕು, ಒಣ ಕೊಬ್ಬರಿ ಖಾಲಿಯಾಗಿತ್ತು, ಹಿಂಗಾಗಿ ಹಸಿ ಕೊಬ್ಬರಿ ಹಾಕತ್ತೀನಿ. ಹಸಿ ಕೊಬ್ಬರಿ ಹಾಕಿದ್ರು ನಡಿತೈತಿ, ಆದ್ರೆ ಒಣ ಕೊಬ್ಬರಿ ಹಾಕಿದ್ರೆ ಇದಕ್ಕಿಂತ ರುಚಿ ಬರ್ತೈತಿ. ಒಣ ಕೊಬ್ಬರಿ ಹಾಕ್ರಿ ಸಾರಿನ, ಇದು ಕಟ್ಟಿನ ಸಾರಿಗೆ. ಆ ನಂತರ ಈ ಕಡ್ಡಿ, ಕೊತ್ತಂಬರಿ ಕಡ್ಡಿ ನೋಡ್ರಿ, ಎಳೆಯೂ ಬಡ್ಡಿ ಮಟ್ಟ ಎಳೆ ಕಡ್ಡಿತ್ತು. ಈ ಕಡ್ಡಿ ನಾವು ವೇಸ್ಟ್ ಮಾಡಲ್ಲ, ಹಿಂಗೆ ರುಬ್ಬದ್ರಾಗ ಹಾಕ್ತೀನಿ. ಆಮೇಲೆ ಕೊತ್ತಂಬರಿನೂ ಹಾಕೇನಿ ನೋಡ್ರಿ ಒಂದಿಷ್ಟು, ಎರಡೂ ಸೇರಿ ಒಂದು ಹಿಡಿ. ಈ ಕಡ್ಡಿನ ವೇಸ್ಟ್ ಮಾಡಬೇಡ್ರಿ, ಅದನ್ನು ಚಟ್ನಿ ರುಬ್ಬುವಾಗ, ಸಾಂಬಾರ್ಗೆ ರುಬ್ಬುವಾಗ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರುಬ್ಬುವಾಗ ಅದ್ರಾಗ ಹಾಕಿ ರುಬ್ಬಿ ಬಿಡ್ರಿ. ನೋಡ್ರಿ, ಇದನ್ನೆಲ್ಲ ಚೆಂದಾಗಿ ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾತು. ಇದನ್ನು ಒಂದು ಪ್ಲೇಟಿಗೆ ತೆಗೆಯೋನು. ಸ್ವಲ್ಪ ಆರಬೇಕಿದು ಎಲ್ಲ, ಸ್ವಲ್ಪ ಆರಿಂದ ನೈಸ್ ಪೇಸ್ಟ್ ಮಾಡ್ಕೋಬೇಕು. ಈ ಹುರಿಯೋ ಹೊತ್ನ್ಯಾಗ ಇನ್ನೊಂದು ಥರ ಸಾರನ್ನೆಲ್ಲ ಹಸಿಮೆಣ್ಸಿನ್ಕಾಯಿ, ಒಂದು ಹಿಡಿ ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿ ಇದ್ರಾಗ ಫ್ರೈ ಮಾಡ್ಕೊಂಡು ರುಬ್ಬಿ ಸಾಂಬಾರು ಮಾಡ್ತೀನಿ ಒಂಥರ. ಇವತ್ತು ಮಾಡೋದು ನಾನು ಒಣ ಖಾರ ಪುಡಿ ಹಾಕತ್ತೀನಿ, ಚಿಲ್ಲಿ ಪೌಡ್ರ್ ಹಾಕಿ ಮಾಡತ್ತೀನಿ. ಎರಡು ಥರನೂ ರುಚಿ ಆಗ್ತತಿ, ಅದು ಒಂಥರ ರುಚಿ ಆಗ್ತತಿ, ಇದು ಒಂಥರ ರುಚಿ ಆಗ್ತತಿ. ಆದ್ರೆ ಕೊಬ್ಬರಿ ಮಾತ್ರ ಒಣ ಕೊಬ್ಬರಿ ಹಾಕ್ರಿ, ಭಾಳ ಟೇಸ್ಟ್ ಕೊಡ್ತತಿ. ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡ್ರಿ, ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಈ ಥರ ಇರಬೇಕು ಮಸಾಲೆ. ಇಷ್ಟು ಹಾಕಿಬಿಟ್ರೆ ಬೇರೆ ಯಾವ ಮಸಾಲೆನೂ ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ. ಉಪ್ಪು, ಖಾರ, ಅರ್ಶಿಣ ಪುಡಿ, ಹುಳಿ, ಬೆಲ್ಲ ಹಾಕಿಬಿಟ್ರೆ ಸಾಕು. ಯಾವ ಮಸಾಲೆ ಪೌಡ್ರನ್ನೂ ಯೂಸ್ ಮಾಡೋಂಗಿಲ್ಲ ನಾವು ಕಟ್ಟಿನ ಸಾರಿಗೆ.
ಮನೆ ಕಡೆ ಹೋದ್ರೆ ಬರೀ ಪ್ಯೂರ್ ಗೊಬ್ಬರನ ಸಿಗುತ್ತಲ್ಲ, ಯಾಕೆ ತರಬಾರ್ದು?
ಈಗ ಅದೇ ಬಾಳಗಿಗೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋಣ ಸಾರಿಗೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋನು. ಒಂದು ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಜೀರಿಗೆ.
ನೀವು ಯಾವಾಗಲೂ ಹೊಸಬ್ರು ಅಡುಗೆ ಕಲಿತಾ ಇದ್ರೆ ಬಿಗಿನರ್ಸ್ಗೆ ನಾ ಹೇಳೋದು, ನೀವು ಅಳತಿ ಪ್ರಕಾರ ಕಲಿಯೋದನ್ನು ಬಿಟ್ಟು ಅಜ್ಮಾಸ್ ಪ್ರಕಾರ ಕಲ್ತ್ಬಿಡ್ರಿ. ಕೈ ಹಿಡ್ತಾ, ಈ ಕಣ್ಣು ನೋಟ, ಕೈ ಹಿಡ್ತಕ್ಕೆ ಮಾಡೋಂಥದ್ದು ಕಲೀರಿ. ಅಜ್ಮಾಸ್ ಹಾಕಂಥದ್ದು ಕಲ್ತು ಬಿಡ್ರಿ, ಭಾರಿ ಈಜಿ ಅದು. ಈಗ ಅಳತಿ ಪ್ರಕಾರ ಒಮ್ಮೆ ಹೆಚ್ಚಾಕತಿ, ಒಮ್ಮೆ ಕಡಿಮೆ ಆಕತಿ, ಹಂಗೆ ಬರಲಿಲ್ಲ ಹಿಂಗೆ ಬರಲಿಲ್ಲ ಅನ್ನೋದಕ್ಕಿಂತ ಅಜ್ಮಾಸ್ ಲೆಕ್ಕ ಕಲ್ತು ಬಿಡ್ರಿ. ನಮಗೆ ಯಾವುದೂ ಅಳತಿ ಇಲ್ಲ ನೋಡಿರಿ. ನಾವು ವಿಡಿಯೋ ಮಾಡ್ಬೇಕಾದ್ರೆ ನಾ ಅಳತಿ ಹೇಳೋದು ನನಗೊಂಥರ ಆಗ್ತತಿ, ಆದರೂ ನಿಮಗೋಸ್ಕರ ಹೇಳ್ತಿರ್ತೀನಿ. ನಾ ಮಾತ್ರ ಅಜ್ಮಾಸೇ ಎಲ್ಲ ಹಾಕೋದು. ಈಗ ಎಣ್ಣೆ ಸ್ಪೂನ್ಲೆ ಅಳತಿ ಮಾಡಿ ಹಾಕಲಿಲ್ಲ ನಾನು. 2 ಸ್ಪೂನ್ ಅಳತಿ ಮಾಡಿರಿ, 2 ಸ್ಪೂನ್ ಇರ್ತೈತೆ ಅದು. ಅಷ್ಟೊಂದು ನಮಗೆ ಹಿಡ್ದು ಸಿಕ್ಬಿಟ್ಟಿರ್ತೈತೆ ಅಡುಗೆ ಮಾಡಿ ಮಾಡಿ ಮಾಡಿ. ನೋಡಿರಿ, ಈಗ ಒಗ್ಗರಣೆಯೊಳಗೆ ಕರಿಬೇವು ಹಾಕಿದೆ. ಆನಂತರ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಳೆದು 10 ನಿಮಿಷ ನೆನೆಸಿ ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಈ ಹುಳಿ ಚಲೋ ಕುದಿಬೇಕ್ರಿ ಇದು, ಯಾಕಂದ್ರೆ ಹಸಿದಿರ್ತೈತಲ್ಲ, ಚೆಂದಾಗಿ ಸಣ್ಣ ಉರಿಯೊಳಗೆ 5 ನಿಮಿಷ ಕುದಿಸ್ಬೇಕು ಇದನ್ನ. ಹುಳಿಗೆ ತಕ್ಕಂಗೆ ಬೆಲ್ಲ. ನಮ್ಮ ಉತ್ತರ ಕರ್ನಾಟಕದ ಅಡುಗೆ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತೈತಿ, ಉಪ್ಪು ಖಾರ ಹುಳಿ ಸಿಹಿ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡೋಂಥ ಅಡುಗೆನೇ ಉತ್ತರ ಕರ್ನಾಟಕದ ಅಡುಗೆ ಭಾಳ. ನೋಡಿರಿ, ಒಂದು 5 ನಿಮಿಷ ಚಂದ ಕುದಿಬೇಕಿದು. ಉಪ್ಪು ಹುಳಿ ಬೆಲ್ಲ ಖಾರ ಎಲ್ಲ ಚಲೋ ಮಿಕ್ಸ್ ಮಾಡೋಣ ಇದನ್ನ. ಒಂದು ಸಣ್ಣ ಸ್ಪೂನ್ಲೆ 1 ಸ್ಪೂನ್ ಅರ್ಶಿಣ ಪುಡಿ ಹಾಕೋನು. ಇನ್ನು ಖಾರ ಪುಡಿ, ನಮಗೆ ಖಾರ ಎಷ್ಟು ಬೇಕು ಅಷ್ಟು ಮೀಡಿಯಮ್ ಖಾರ ತಿಂತೇವೆ ನಮ್ಮ ಮನೆಯೊಳಗೆ. 2 ಸ್ಪೂನ್ ಹಾಕೇನಿ. ನೀವು ಖಾರ ಎಷ್ಟು ತಿಂತೀರಿ ಅದ್ರ ಮೇಗಿಂದ ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೋಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ 5 ನಿಮಿಷ ಚಲೋ ಕುದಿಸ್ಬೇಕು ಇದನ್ನ. ನೋಡಿರಿ, ಒಂದು 5 ನಿಮಿಷ ಚೆಂದಾಗಿ ಕುದ್ದಿಂದ ರುಬ್ಬಿಟ್ಕೊಂಡಂಥ ಮಸಾಲ ಹಾಕೋಣ. ಈ ರುಬ್ಬಿಟ್ಕೊಂಡಂಥ ಮಸಾಲೆ ಎಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಹಾಕೋ ವಿಡಿಯೋ ನೋಡ್ತೀರಿ, ನಿಮಗಿಷ್ಟ ಆದ್ರೆ, ನಿಮಗೇನಾದರೂ ಹೆಲ್ಪ್ ಅನಿಸಿದ್ರೆ ಅದರಿಂದ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ.
ಅವ್ರು ಭಕ್ತರ.
ನೋಡಿರಿ, ಈಗ ಕಲರ್ ಎಷ್ಟು ಚೆನ್ನಾಗಿ ಬಂದೈತಿ. ಉಪ್ಪು ಖಾರ ಹುಳಿ ಬೆಲ್ಲ ಕುದೀತು ಅಂದ್ರೆ ಕಲರ್ ಹಿಂಗೆ ರೀ, ಘಮ ಘಮ ಸ್ಮೆಲ್ ಬರ್ತೈತಿ.
ಹೋಳ್ಗೆ ಸಾರು ಅಂದ್ರೆ ಯಾರಿಗೆ ಇಷ್ಟ ಇಲ್ಲ, ತುಂಬ ಇಷ್ಟ ಆಗ್ತತಿ. ಹೋಳ್ಗೆ ಮಾಡಿದಾಗ ಇನ್ನೊಂದು ಸಲ ಕಟ್ಟಿನ ಸಾರು ಈ ಥರ ಮಾಡಿ ಊಟ ಮಾಡಿರಿ, ಪದೇ ಪದೇ ಹಿಂಗೆ ಮಾಡ್ತೀರಿ. ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಇವಾಗ ಕಟ್ಟು ಹಾಕಿಬಿಡೋಣ. ಕಟ್ಟು ನೋಡ್ರಿ, ಕಡ್ಲಿಬೇಳೆ ಕಟ್ಟಿದು. ನಾವು ಹೋಳಿಗೆ ಕಡ್ಲಿಬೇಳೆಯಿಂದ ಮಾಡ್ತೀವಿ, ತೊಗರಿಬೇಳೆ ಹಾಕಿ ಮಾಡಲ್ಲ. ತೊಗರಿಬೇಳೆದು ಅಷ್ಟು ಟೇಸ್ಟ್ ಬರಲ್ಲ, ಯಾರೂ ನಮ್ಮ ಮನ್ಯಾಗ ಉಣ್ಣಂಗಿಲ್ಲ. ಕಡ್ಲಿಬೇಳೆ ಹೋಳ್ಗೆ ಮಾಡ್ಕೊಂಡು ಉಂಡು ನೋಡ್ರಿ, ಏನು ರುಚಿಯಾಗಿರ್ತಾವೆ. ಕಟ್ಟಿನ ಸಾರು ಅಂದ್ರೆ ಕಡ್ಲಿಬೇಳೆ ಕಟ್ಟಿಂದೇ ಮಾಡಬೇಕು, ಅಂದ್ರೆ ಹೋಳ್ಗಿನೂ ರುಚಿ, ಕಟ್ಟಿನ ಸಾರು ರುಚಿಯಾಗಿರ್ತತಿ. ನೋಡ್ರಿ, ಚಲೋ ಹೊತ್ನಾಗ ಒಂದು 10 ನಿಮಿಷ ಕುದಿಸ್ಬಿಟ್ರೆ ಮುಗೀತು ನೋಡ್ರಿ, ರೆಡಿ ಆಕತಿ ಸಾರು. 10 ನಿಮಿಷ ಕುದಿಸ್ಬಿಟ್ರೆ ಸಾರು ರೆಡಿ ಆಯ್ತು, ಕಟ್ಟಿನ ಸಾರು. 3 ದಿನವರೆಗೂ ಕುದಿಸ್ಕೊಂಡು ಊಟ ಮಾಡ್ಬೋದು, ಕೆಡಲ್ರಿ ಇದು. ಇದನ್ನೀಗ ಒಂದು ಪಾತ್ರೆಗೆ ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದೈತಿ. ಕುದ್ದ ನಂತರ 10 ನಿಮಿಷ ಕುದ್ದ ನಂತರ ಕಲರು ಟೇಸ್ಟು ಸೂಪರ್. ನೋಡ್ರಿ, ಸಾರು ಏನು ಸೂಪರಾಗಿ ಬಂದೈತಿ. ಇಲ್ಲಿ ವಿಡಿಯೋ ಮುಗಿಸ್ತಾನೆ, ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.